ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಸಮಾಚಾರ ಲೋಕ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಬ್ಲ್ಯಾಕ್ ಹೋಲ್ ಒಳಗೆ ಏನಿದೆ ಎಂಬುವ ವಿಷಯದೊಂದಿಗೆ ಬಂದಿದ್ದೇವೆ. ಅಂದರೆ ಬ್ಲ್ಯಾಕ್ ಒಳಗೆ ವಿಜ್ಞಾನ ಹೇಳುವುದೆಲ್ಲ ರಹಸ್ಯ ಎನ್ನುವುದ ವಿಶೇಷ ಮಾಹಿತಿಯೊಂದಿಗೆ ಬಂದಿದ್ದೇವೆ. ನೀವು ಭಾವಿಸಿದ್ದೀರಾ, ಭೂಮಿಗಿಂತಲೂ ದೊಡ್ಡ ಒಂದು ಅಂಧಕಾರದ ರಂಧ್ರದ ಒಳಗೆ ಏನೇ ಇರಬಹುದು ಅಂತ? ಇದೇ ಬ್ಲ್ಯಾಕ್ ಹೋಲ್, ವಿಶ್ವದ ಅತ್ಯಂತ ವಿಚಿತ್ರ ಮತ್ತು ಭಯಾನಕ ಸ್ಥಳ. ಬ್ಲ್ಯಾಕ್ ಹೋಲ್ ಎಂದರೆ ಅತಿ ದೊಡ್ಡ ತಾರೆ ಸಾಯುವಾಗ, ಸ್ಟಾರ್ ಸಾಯುವಾಗ ಅದರ ಗುರುತ್ವ ಬಲ ಮತ್ತು ತುಂಬಾ ಹೆಚ್ಚಾಗಿ ಎಲ್ಲವನ್ನೂ ಒಳಗೆ ಸೆಳೆಯುವ ಅಂಧಕಾರದ ಬಿಂದುವಾಗುತ್ತದೆ. ಅದರೊಳಗೆ ಬೆಳಕು ಕೂಡ ಹೋಗಿ ಹೊರಬರುವುದಿಲ್ಲ. ಹಾಗಾಗಿ ಅದನ್ನು ಬ್ಲ್ಯಾಕ್ ಹೋಲ್ ಅಂದಿದ್ದಾರೆ. ಹಾಗಾದರೆ ಅದರ ಒಳಗೆ ಏನಿದೆ? ವಿಜ್ಞಾನಿಗಳ ಪ್ರಕಾರ ಬ್ಲ್ಯಾಕ್ ಹೋಲ್ನ ಮಧ್ಯದಲ್ಲಿ ಇದೆ Singularity. ಅಲ್ಲಿ ಭಾರ, ಸಮಯ, ಅಂತರ ಎಲ್ಲವೂ ನಿಂತು ಹೋಗುತ್ತವೆ. ಅಲ್ಲಿ ಭೌತಶಾಸ್ತ್ರದ ಎಲ್ಲ ನಿಯಮಗಳು ಸಂಪೂರ್ಣ ಬದಲಾಗುತ್ತವೆ. ಒಬ್ಬನು ಬ್ಲ್ಯಾಕ್ ಹೋಲ್ ಹತ್ತಿರ ಹೋದರೆ ಅವನಿಗೆ ಸಮಯ ತುಂಬಾ ನಿಧಾನವಾಗಿ ಹೋಗುತ್ತದೆ. ಆದರೆ ಹೊರಗಿನವರಿಗೆ ಸಾವಿರಾರು ವರ್ಷಗಳು ಕಳೆದಿರಬಹುದು. ಅದು ಕಾಲ ಪ್ರವಾಸದಂತೆ ಕಾಣಬಹುದು. ಕೆಲವರು ವಿಜ್ಞಾನಿಗಳು ಹೇಳುತ್ತಾರೆ, ಬ್ಲ್ಯಾಕ್ ಹೋಲ್ನಲ್ಲಿ ಒಳಗೆ ಬೇರೆ ಯೂನಿವರ್ಸ್ ಇರಬಹುದು ಅಥವಾ ಅದು ವೈಟ್ ಹೋಲ್ಗೆ ಕೊಂಡಿರಬಹುದು. ಅಂದರೆ ಅದು ಇನ್ನೊಂದು ಜಗತ್ತಿನ ಭಾಗವಾಗಿರಬಹುದು ಎಂಬ ಮಾತು. ಆದರೆ ಸತ್ಯ ಏನೆಂದರೆ ಯಾರೂ ಬ್ಲ್ಯಾಕ್ ಹೋಲ್ ಒಳಗೆ ಹೋಗಿ ಒಂದು ಕಥೆ ಹೇಳಿಲ್ಲ. ಅದಕ್ಕಾಗಿ ಅದು ಇಂದಿಗೂ ವಿಶ್ವದ ಅತ್ಯಂತ ದೊಡ್ಡ ರಹಸ್ಯ. ಅಂತಹ ಅಚ್ಚರಿಯ ಮತ್ತು ರಹಸ್ಯ ವಿಷಯಗಳಿಗೆ ನಿಮಗೆ ಇಷ್ಟವಾದರೆ ಸಮಾಚಾರ ಲೋಕ ಯೂಟ್ಯೂಬ್ ಚಾನಲ್ಗೆ Subscribe ಮಾಡಿ. ಮುಂದಿನ ಬಾರಿ ಇನ್ನೊಂದು ಬಾಹ್ಯಾಕಾಶ ರಹಸ್ಯದೊಂದಿಗೆ ಭೇಟಿಯಾಗೋಣ. Thank you for watching.